ಆದ್ರೆ ಇದರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನ ಎಷ್ಟು ಅಂತಂದ್ರೆ, ಇವತ್ತು ನೋಡಿ ಬೆಳಗಾವಿ ಜಿಲ್ಲೆಗೆ 3 ಕೋಟಿ 88 ಲಕ್ಷ ರೂಪಾಯಿ ಬಿಡುಗಡೆ ಆಗೈತೆ. ಇನ್ನೂ 1 ಕೋಟಿ 22 ಲಕ್ಷ ಬಾಕಿ ಐತಿ. ಧಾರವಾಡ ಜಿಲ್ಲೆಗೆ 2,57,38,195 ಬಿಡುಗಡೆ ಆಗೈತಿ. 2,41,41,193 ರೂಪಾಯಿ ಬಿಡುಗಡೆ ಐತಿ. ಮಾನ್ಯ ಅಧ್ಯಕ್ಷರೇ, ಇವತ್ತು ಈಗಾಗಲೇ ಶಾಲೆ ಮುಗಿ ಹಂತಕ್ಕೆ ಬಂದೈತಿ. ಇವತ್ತು ಮಕ್ಕಳು ಮಳೆಗಾಲ ಬಂದಾಗ ಬರೇ ಕಾಲಲ್ಲಿ ಅಡ್ಡಾಡ್ಕೊಂತ ಹೋದ್ರು ಮಳೆಗಾಲದಾಗ, ಬೇಸಿಗೆಗಾಲ ಬಂದಾಗ ಕಾಲು ಸುಡಿಸ್ಕೊಂತ ಹೋದ್ರು, ಚಳಿಗಾಲದಾಗ ಇವತ್ತು ಕಾಲು ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದೈತಿ.
ಆಯ್ತು, ಈಗ
ಯಾಕೆ ಇನ್ನೂವರೆಗೆ ಕೂಡ ಸರ್ಕಾರ ಶೂ ಸಾಕ್ಸ್ ಕೊಡ್ಲಾರ್ದಷ್ಟು ಮಟ್ಟಕ್ಕೆ ಬಂತ ಇವತ್ತು ಸರ್ಕಾರ? ಯಾವ ಕಾರಣಕ್ಕಾಗಿ ಇನ್ನೂ ಮಟ್ಟ ಶೂ ಸಾಕ್ಸ್ ಕೊಡಕ್ ಆಗ್ತಾ ಇಲ್ಲ ಸರ್ಕಾರಕ್ಕೆ? ಇವತ್ತು ನೋಡಿ, ಟೋಟಲ್ ನಿಮ್ಮ ಗ್ರಾಂಟ್ ಅನ್ನು ಹಿಡಿದ್ರ 24,53,23,017 ರೂಪಾಯಿ ಬಿಡುಗಡೆ ಮಾಡಿದ್ರೆ 11,68,46,596 ರೂಪಾಯಿನ ಕೇವಲ 9 ಜಿಲ್ಲೆಗೆ ಬಾಕಿ ಇಟ್ಕೊಂಡಿದ್ದಾರೆ. ನಾನು ಆಗ್ಲೇ ಹೇಳಿದೆ, ಇನ್ನು 3 ತಿಂಗಳು ಉಳಿದೈತೆ ಮಾನ್ಯ ಸಚಿವರೇ. ಇವತ್ತಿನವರೆಗೆ ಮಕ್ಕಳಿಗೆ ಶೂ ಮತ್ತು ಬೂಟ್ ಕೊಡ್ಲಾರ್ದಂತ ಪರಿಸ್ಥಿತಿ ಮತ್ತ ಸರ್ಕಾರಕ್ಕೆ ಯಾವ ಕಾರಣಕ್ಕಾಗಿ ಕೊಡ್ತಾ ಇಲ್ಲ ನಿಮ್ಮ ಮಕ್ಕಳಿಗೆ? ಮಕ್ಕಳು ಬಿಸಿಲಲ್ಲಿ ಅಡ್ಡಾಡಾರ, ಮಳೆಯಾಗ ಅಡ್ಡಾಡಾರ, ಚಳಿಯಾಗ ಅಡ್ಡಾಡ್ತಾ ಇದ್ದಾರ.
ಆಯ್ತು, ಹೇಳ್ತಾರೆ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಈ ಶೂ ಸಾಕ್ಸ್ ಕೊಡೋದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅಡ್ಮಿಷನ್ನು ಕ್ಲೋಸ್ ಆಗೋದು ಜೂನಿಗೆ ಮೆಜಾರಿಟಿ ಮುಗೀತದೆ, ಜೂನ್ ಎಂಡಿಗೆ ಮುಗೀತದೆ. ಅದಾದ್ಮೇಲೆ ಜುಲೈಯಲ್ಲೂ ಇರುತ್ತೆ, ಆಗಸ್ಟಲ್ಲೂ ಇರ್ತದೆ, ಅದು ಯಾವಾಗಲೂ ಕೂಡ ನಡೀತಾ ಇರ್ತದೆ. ಒಂದು ಪೈಸಾನು ಕಮ್ಮಿ ಇಲ್ಲ. ಸುಮಾರು 117 ಕೋಟಿ, 117 ಕೋಟಿ ನಮ್ಮ ಹತ್ರ ಇದೆ. ಸುಮಾರು ಆಗಲೇ ನನಗೆ ಗೊತ್ತಿರೋ ಪ್ರಕಾರ 97 ಕೋಟಿಯನ್ನು ಈಗ ಎಲ್ಲ ಡಿಸ್ಪ್ಯಾಚ್ ಮಾಡಿ ಆಮೇಲೆ ನೇರವಾಗಿ ನಾವು SDMC ಅವರಿಗೆ ಕೊಡ್ತೀವಿ. ನಾವು DDP ಅವ್ರ ಮೂಲಕನೋ ಇಲ್ಲಾಂದ್ರೆ ಅದು ಕಮಿಷನರಿಗೆ ಹೋಗಿ ಕಮಿಷನರಿಂದ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಕಮಿಷನರಿಗಾಗಲೇ ದುಡ್ಡು ಡೆಪಾಸಿಟು ಆಗಿದೆ. ಅವ್ರ ಅಕೌಂಟ್ ಕೊಟ್ಟ ಮೇಲೆ ಕೆಲವು ಕಡೆಗೆ ಏನಾಗ್ತದೆ, ಅವ್ರು ಸ್ಲೋ ಕೊಟ್ಟು ಬಿಡ್ತಾರೆ, ಸ್ಲೋ ಕೊಡ್ತಾರೆ ಪರ್ಚೇಸಿಂಗು ಎಷ್ಟು ಜನರು ಮಕ್ಕಳಿದ್ದಾರೆ ಅಂತ ಹೇಳಿ. ಆದರೆ ದುಡ್ಡು ಶಾರ್ಟೇಜ್ ಇದೆ, ಅದಕ್ಕೋಸ್ಕರನೇ ಕೊಟ್ಟಿಲ್ಲ ಅನ್ನೋದು ಸಂಪೂರ್ಣವಾಗಿ ಅದು ತಪ್ಪು ಮಾಹಿತಿ. ಯಾವ್ದಾದ್ರು ಎಲ್ಲೆಲ್ಲಿ ಅವ್ರ ಮಾಹಿತಿ ಕೊಟ್ಟ ತಕ್ಷಣ ನೇರವಾಗಿ ಅವರಿಗೆ SDMC ಅವ್ರಿಗೇನೆ ದುಡ್ಡು ಕೊಟ್ಟು ಬಿಡ್ತಾರೆ. ಯಾರು ಮಧ್ಯವರ್ತಿನೂ ಇರಲ್ಲ, ಯಾರ್ದು ಇರೋದಿಲ್ಲ. ಯಾವ್ದಾದ್ರು ಹಂಗೆ ವೈಯಕ್ತಿಕವಾಗಿ ಯಾವ್ದಾದ್ರು ಪರ್ಟಿಕ್ಯುಲರ್ ಇದ್ರೆ ನನಗೆ ಅದನ್ನ ಗಮನ ತಂದ್ರೆ, ಬೈ ಚಾನ್ಸ್ ನಮ್ಮ ಇಲಾಖೆಯವರು ಏನಾದ್ರು ಅದನ್ನ ಮಿಸ್ಮ್ಯಾನೇಜ್ಮೆಂಟ್ ಮಾಡಿದ್ರೆ ಅವ್ರ ಮೇಲೆ ಕ್ರಮನೂ ಕೂಡ ತಗೊಳ್ತೀವಿ. ಅದನ್ನ ಆದಷ್ಟು ಬೇಗ ಶೂ ಸಾಕ್ಸ್ ಕೊಡ್ತಕ್ಕಂಥದ್ದನ್ನ. ಬಟ್ ಯಾವುದೇ ಕಾರಣಕ್ಕೂ ಹಣದ ಸಮಸ್ಯೆ ಇದೆ ಅಂತೇಳಿ ನೀವೇನು ಹೇಳ್ತಾ ಇದ್ದೀರಿ, ಅದನ್ನ ದಯವಿಟ್ಟು ಆ ಥರ ತಗೊಳಕ್ ಹೋಗ್ಬೇಡಿ. SDMC ಅವರು ನಮಗೆ ಮಾಹಿತಿ ಕೊಟ್ಟ ತಕ್ಷಣ ಮಾಹಿತಿಯನ್ನ ನಮ್ಮ ಇಲಾಖೆಯವರು ಏನಾದ್ರು ಲೇಟಾಗಿ ಕೊಟ್ಟರು, ಅದರಿಂದ ಇದಕ್ಕೆ ತೊಂದರೆ ಆಗಿದೆ ಅಂದ್ರೆ ನಾನು ಆ ಅಧಿಕಾರಿಗಳು ಮೇಲೆ ಆಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ನಾನು 100ಕ್ಕೆ 100 ನಾವು ಮಾಡೇ ಮಾಡ್ತೀವಿ.
ಓಕೆ ಓಕೆ ಇಲ್ಲ, ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ, ಸಾಕಷ್ಟು ಉತ್ತರ ಚೆನ್ನಾಗಿ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರು, 1 ಮಿನಿಟ್, 1 ಮಿನಿಟ್. ಸರ್ ಸಾಹೇಬ್ರೆ, ಸಾಹೇಬ್ರೆ, ಒನ್ ಮಿನಿಟ್, ಒನ್ ಮಿನಿಟ್, ಒನ್ ಮಿನಿಟ್.
ಇಲ್ಲ ಇಲ್ಲ, ನಿಮ್ಮ ಡಿಮ್ಯಾಂಡ್ ನೀವೇನು ಕೇಳಿದ್ರೆ ಅದಕ್ಕೆಲ್ಲ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ.
ನೋಡ್ರಿ, ನಾನು ಒನ್ ಮಿನಿಟ್ ಸಾಹೇಬ್ರೆ, ಇದು ಕನ್ಸರ್ನ್ ಕ್ವಶನ್ ಬಿಟ್ರೆ ಆ ಕಡೆ ಈ ಕಡೆ ಒನ್ ಮಿನಿಟ್. ಮಾನ್ಯ ಸಚಿವರು ತಾವು ಹೇಳಿದ್ರಿ ಇದಕ್ಕೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇಲ್ಲ ಅಂತೇಳಿ. ಬಟ್ ಇವತ್ತು ನಮಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ, ಸ್ಕೂಲ್ನಲ್ಲಿ ಇರ್ತಕ್ಕಂಥ ಸಂಚಿತ ನಿಧಿ ಅಂತಿದೆ ಒಂದು, ಏನೇನೋ ಪ್ರೋಗ್ರಾಮ್ ಮಾಡಿ ಉಳಿದಿರ್ತಕ್ಕಂಥ ಸಂಚಿತ ನಿಧಿ ಇದೆ. ಯಾಕೆ ನಿಮ್ಮ ಅಧಿಕಾರಿಗಳು ಆ ಸಂಚಿತ ನಿಧಿಯನ್ನು ನೀವು ಬಳಸಿಕೊಂಡು ಶೂಸ್ ತಗೋರಿ ಅಂತ ಹೇಳಕತ್ತಾರ? ಹಾಗಾದ್ರೆ ನೀವು ಹೇಳಿದ್ರಿ ನಮ್ಮ ಕಡೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇಲ್ಲ ಅಂತ ನೀವು ಒಂದ್ ಕಡೆ ಹೇಳ್ತೀರಿ. ಇನ್ನೊಂದು ಕಡೆ ಹೇಳ್ತಾರೆ ಅಧಿಕಾರಿಗಳು ಸಂಚಿತ ನಿಧಿಯನ್ನು ಬಳಸಿಕೊಂಡು ನೀವು ಶೂಸ್ ತಗೋರಿ ಅಂತ ಹೇಳುವಂಥದ್ದು ಆಗ್ತಾ ಇದೆ. ಹಾಗಾದ್ರೆ ಸಂಚಿತ ನಿಧಿಯನ್ನು ಬಳಸ್ಕೊಳ್ಳುವಂತ ಅವಶ್ಯಕತೆ ಏನೈತಿ? ದುಡ್ಡಿದಾಗ ಅದನ್ನ ಯಾಕೆ ಬಳಸ್ಕೋಬೇಕು? ಅದು ಸ್ಕೂಲಿಗೆ ಇರ್ತಕ್ಕಂಥ ದುಡ್ಡು, ಅದನ್ನ ಈ ಶೂಸು ಮತ್ತು ಸಾಕ್ಸ್ಗೆ ಯಾಕೆ ಬಳಸ್ಕೋಬೇಕು?
ಕೊಡ್ತಾರೆ ಬಿಡ್ರಿ, ಕೊಡ್ತಾರೆ ಬಿಡ್ರಿ.
ಅದನ್ನ ಮಾನ್ಯ ಅಧ್ಯಕ್ಷರೇ, ಆ ಥರ ಸಂಚಿಕೆ ನಿಧಿನ ತಗೊಳ್ಳಿ ಅಂತ ನಾವು ಯಾವಾಗಲೂ ಹೇಳಿಲ್ಲ. ಯಾರು ಅಧಿಕಾರಿಗಳು ಹಾಗೆ ಮಿಸ್ಯೂಸ್ ಮಾಡಿದ್ರೆ ಅವ್ರ ಮೇಲೆ ನಾನು ಆಕ್ಷನ್ ತಗೊಳ್ತೀವಿ. ಆದ್ರೆ ಒಂದು ಸಿಂಪಲ್ ಆಗಿ, ಒಂದೇ ಒಂದು ಸಿಂಪಲ್ ಆಗಿ ನಾನು ತಮಗೆ ಹೇಳ್ತೀನಿ. ಯಾಕೆಂದ್ರೆ ಮಕ್ಕಳ ಜವಾಬ್ದಾರಿ ನನಗೆ ಗೊತ್ತಿದೆ, ಅದನ್ನ ಬಹಳ ಮುಖ್ಯವಾಗಿ, ಯಾಕೆಂದ್ರೆ ಸಮಾನತೆಯನ್ನು ತರಬೇಕು ಅಂತ ಹೇಳಿ ಅದನ್ನು ಮಾಡಿದೆ. ನಮ್ಮ ಇಲಾಖೆಯಲ್ಲಿ ಅವರು ಅಕೌಂಟ್ ಕೊಡೋವರ್ಗು, ಅಂದ್ರೆ ಎಷ್ಟು ಮಕ್ಕಳು ಯಾವ ಸೈಜು ಅದು ಕೊಡೋವರ್ಗು ಕೊಡೋದಕ್ಕಾಗಲ್ಲ, ಪ್ರಾಕ್ಟಿಕಲಿ ಪ್ರಾಬ್ಲಮ್. ಆ ಬರ್ತಕ್ಕಂಥ ಮಾಹಿತಿಯಲ್ಲಿ ಸ್ಲೋ ಆಗಿರ್ಬೋದೇ ಹೊರತು ಈ ನಿಧಿಯಿಂದ ಕೊಡಿ ಅಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಹಂಗೇನಾದ್ರು ಯಾರಾದ್ರೂ ಹೇಳಿದ್ರೆ ಅವ್ರ ಮೇಲೆ ನನಗೆ ಡೀಟೇಲ್ಸ್ ಕೊಡಿ, ನಾನು ಆಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ನಮ್ಮ
ಸರಿ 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 ಆಯ್ತು, ಮುಗಿಸ್ರಿ ಮುಗಿಸ್ರಿ.
ನಮ್ಮ ಜಿಲ್ಲೆಯೊಳಗೆ ಹೇಳ್ಯಾರ ಮಾನ್ಯ ಸಚಿವರೇ, ನಮ್ಮ ಜಿಲ್ಲೆಯೊಳಗೆ ಅಧ್ಯಕ್ಷರು ಹೇಳಿದಾರ, ಸಂಚಿತ ನಿಧಿ ಅಂತ ನೀವು ಬಳಸ್ಕೋರಿ, ಸರ್ಕಾರದಿಂದ ದುಡ್ಡು ಏನಾದ್ರು ಬಂದ್ರೆ ಅದಕ್ಕೆ ನಿಮ್ಗೆ ವಾಪಸ್ ಕೊಡ್ತೇವೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದಾರ.
ನಾನು
ಹಾಗಾದ್ರೆ ಅದನ್ನ ಹೇಳಿಲ್ಲ ಅಂದ್ರೆ ನೀವು ದಯವಿಟ್ಟು ಹೇಳ್ರಿ ಏನ್ ಮಾಡ್ತೀರಿ ಅಂತಂದೇಳಿ.
ಈಗ ಅವ್ರು ಯಾರು ಹೇಳಿದಾರ ಅವ್ರು ಹೇಳಿದಾರೆ, ಮಂತ್ರಿಗಳು ಹೇಳಿದಾರ, ಮುಗಿಸ್ರಿ.
ಅಲ್ಲ, ಬೈ ಚಾನ್ಸ್ ಇಲ್ಲ ಇಲ್ಲ ಬೈ
ಐಹೊಳೆ ಮಹಾಲಿಂಗಪ್ಪ ರಾಯಬಾಗ್
ಸರ್, ಅವ್ರು ಉತ್ತರ ಕೊಡತ್ತಾರ.
ಮಾನ್ಯ ಅಧ್ಯಕ್ಷರೇ, ಅದನ್ನ ನೋಡ್ಬಿಟ್ಟು ನಾನು ಕರೆಕ್ಟಾಗಿ ಹೇಳ್ತೀನಿ.
ಒನ್ ಮಿನಿಟ್ ಅಧ್ಯಕ್ಷರೇ.
ನಾನು ಇವಾಗ್ಲೇನೆ ಒಂದು ಅರ್ಧ ಗಂಟೆಯಲ್ಲಿ ತಮಗೆ ಹೇಳ್ತೀನಿ ನಾನು.
ಹೇಳ್ತಾರೆ ಬಿಡ್ರಿ, ಹೇಳಿದಾರ.
ಓಕೆ.
ಆಯ್ತು.